ಓಂ ಶಾಂತಿ. ನಾನು ಆತ್ಮ ನಕ್ಷತ್ರ ಈ ಭ್ರುಕುಟಿಯ ಮಧ್ಯದಲ್ಲಿ ಸ್ಥಿತನಾಗಿದ್ದೇನೆ. ನಾ ಆತ್ಮ ಚೈತನ್ಯ ನಕ್ಷತ್ರ ಇವೆರಡೂ ಹಣೆಯ ಮಧ್ಯದಲ್ಲಿ ಪ್ರಕಾಶಮಯ ಆಗಿರುವಂತಹ ಪವಿತ್ರ ಜ್ಯೋತಿ ಸ್ವರೂಪದಿನಿ. ಪವಿತ್ರತೆಯ ಪ್ರಕಾಶ ಈ ಭ್ರುಕುಟಿಯಿಂದ ನನ್ನ ಮೆದುಳಿನ ತುಂಬ ಹರಡಿದೆ. ನನ್ನ ಮೆದುಳು ಪ್ರಕಾಶಮಯವಾಗಿದೆ. ನನ್ನ ಮೆದುಳಿನ ಪ್ರತಿಯೊಂದು ನರ ನರಗಳಲ್ಲಿ ಪವಿತ್ರತೆಯ ಪ್ರಕಾಶ ಪ್ರತಿಯೊಂದು ನರಗಳಲ್ಲಿ ಸೇರ್ತಾ ಇದೆ. ನಾ ಆತ್ಮ ಪರಮ ಪವಿತ್ರ ಪವಿತ್ರತೆಯ ಕಿರಣಗಳು ನನ್ನ ಕಣ್ಣಿನಿಂದ ಹರಡ್ತಾ ಇದೆ. ಪವಿತ್ರತೆ ಕಿರಣಗಳು ನಾಲ್ಕು ಕಡೆ ನನ್ನಿಂದ ಎಲ್ಲ ಕಡೆ ಹರಡ್ತಾ ಇದೆ.
ನಾ ಆತ್ಮ ಪವಿತ್ರತೆಯ ಪ್ರಕಾಶವು ನನ್ನ ಸುತ್ತಲೂ ನಾಲ್ಕು ಕಡೆ ಪವಿತ್ರತೆಯ ಸುಗಂಧ ಹೊರಗಡೆ ಬರ್ತಾ ಇದೆ. ನಾ ಆತ್ಮ ಪವಿತ್ರತೆಯ ಫರಿಷ್ಠ ಈ ದೇಹದಿಂದ ಭಿನ್ನನಾಗಿ ಆಕಾಶ ತತ್ವವನ್ನು ದಾಟಿ ಸೂಕ್ಷ್ಮ ಲೋಕಕ್ಕೆ ತಲುಪ್ತಾ ಇದ್ದೀನಿ. ಸೂಕ್ಷ್ಮ ಲೋಕದಲ್ಲಿ ಎಲ್ಲ ಕಡೆ ಬಿಳಿ ಶುಭ್ರ ಪ್ರಕಾಶದ ಚಂದಪ್ಪನ ಬೆಳಕಿನಂತೆ ಹಬ್ಬಿರುವಂತಹ ಸೂಕ್ಷ್ಮ ಲೋಕಕ್ಕೆ ಬಂದು ತಲುಪಿದ್ದೇನೆ. ಆತ್ಮ ಪವಿತ್ರತೆಯ ಫರಿಷ್ಠ ಆ ಸೂಕ್ಷ್ಮ ಲೋಕದ ಪವಿತ್ರತೆಯನ್ನು ನನ್ನಲ್ಲಿ ತುಂಬಿಕೊಳ್ತಾ ಇದ್ದೀನಿ. ನಡೀರಿ ಮುಂದುಗಡೆ. ಅಲ್ಲಿ ಬ್ರಹ್ಮ ಬಾಬಾ ನೋಡ್ರಿ, ಪವಿತ್ರತೆಯ ಸ್ವರೂಪನಾಗಿರುವಂಥ ಬ್ರಹ್ಮ ಬಾಬಾ, ಪವಿತ್ರತೆಯ ಫರಿಷ್ಠ. ಅವರ ಭ್ರುಕುಟಿಯ ಮಧ್ಯದಲ್ಲಿ ಶಿವ ಬಾಬಾ ಪವಿತ್ರತೆ ಸಾಗರ ಹೊಳಿತಾ ಇದ್ದ ನೋಡ್ರಿ. ನಾ ಫರಿಷ್ಠ ಬ್ರಹ್ಮ ಬಾಬನ ಹತ್ರ ಹೋಗ್ತಾ ಅವರ ಕಣ್ಣಿನಿಂದ ಪವಿತ್ರತೆ ಕಿರಣಗಳನ್ನ ತುಂಬಿಕೊಳ್ತಾ ಇದ್ದೀನಿ. ಕಣ್ಣಿನಲ್ಲಿ ಕಣ್ಣಿಟ್ಟು ಆ ಪವಿತ್ರತೆ ಕಿರಣಗಳನ್ನ ತುಂಬಿಕೊಳ್ರಿ. ಆತ್ಮ ಆ ಪವಿತ್ರತೆ ಕಿರಣಗಳನ್ನ ತುಂಬಿಕೊಂಡು ನನ್ನ ಕಾಮ ವಿಕಾರವನ್ನು ವಿನಾಶ ಮಾಡ್ಕೊಳ್ತಾ ಇದ್ದೀನಿ. ಪವಿತ್ರತೆ ಫರಿಷ್ಠೆಗಳ ರಾಜ ಬ್ರಹ್ಮ ಬಾಬಾ ನಮ್ಮನ್ನು ತಬ್ಕೊಳ್ತಿದ್ದಾರೆ. ಪವಿತ್ರತೆಗಳ ರಾಜ ಆಗಿರುವಂಥ ಬ್ರಹ್ಮ ಬಾಬಾರವರು ಬಾಬಾರವರು ನಮ್ಮನ್ನು ತಪ್ಕೊಳ್ದಂತೆ ಅವರ ಪವಿತ್ರತೆಯ ಔರ ನಾ ಆತ್ಮದಲ್ಲಿ, ನನ್ನ ದೇಹದಲ್ಲಿ ಪವಿತ್ರತೆಯ ಕಿರಣ ಹೆಚ್ಚು ಹೆಚ್ಚಾಗಿ ಹರಡ್ತಾ ಇದೆ. ನಾ ಜನ್ಮ ಜನ್ಮಾಂತರದ ಪತೀತಪನ ಕಾಮ ವಿಕಾರ ದೂರಾಗ್ತಾ ಇದೆ.
ಬ್ರಹ್ಮ ಬಾಬಾ, ಶಿವ ಬಾಬಾ, ಬಾಪ್ ದಾದಾರವರ ಕೈ ಹಸ್ತವು ನಮ್ಮ ತಲೆಯ ಮೇಲಿಡ್ತಾ ಇದ್ದಾರೆ. ಪವಿತ್ರತೆಯ ಪ್ರಕಾಶದ ಕಿರಣಗಳು ನನ್ನ ತಲೆಯ ಮೇಲೆ ಇಟ್ಟಂತೆ ಪವಿತ್ರತೆಯ ಕಿರಣಗಳು ನನ್ನ ಮೇಲೆ ಸುರಿಸ್ತಾ ಇದ್ದಾರೆ. ಆ ಪವಿತ್ರತೆಯ ಕಿರಣಗಳಲ್ಲಿ ನಾ ಆತ್ಮ ಸುರಕ್ಷಿತ ಇದ್ದೇನೆ. ನಾ ಆತ್ಮ ಫರಿಷ್ಠ ಪವಿತ್ರತೆಯ ಪ್ರಕಾಶವನ್ನು ಪಡೆದುಕೊಂಡು ನಾ ಮತ್ತಷ್ಟು ಪವಿತ್ರ ಪವಿತ್ರ ಆಗ್ತಾ ನನ್ನ ಪವಿತ್ರತೆಯ ಹೊಳಪು ಇನ್ನೂ ಹೆಚ್ಚು ಆಗ್ತಾ ಆಗ್ತಾ ಇದೆ. ನಾ ಆತ್ಮ ಹೊಳು ವಾಪಸ್ ಫರಿಷ್ಠ ಈ ದೇಹದಲ್ಲಿ ಬಂದು ಸ್ಥಿತನಾಗ್ತಾ ಇದ್ದೀನಿ. ನಾನು ಪರಮ ಪವಿತ್ರ ಫರಿಷ್ಠ. ನನ್ನ ಪವಿತ್ರತೆಯ ಕಿರಣಗಳನ್ನು ಈ ದೇಹದಿಂದ ಎಲ್ಲ ಕಡೆ ಹರಡ್ತಾ ಇದೆ. ಪವಿತ್ರತೆಯ ಕಿರಣಗಳು ನನ್ನಿಂದ ನಾಲ್ಕೂ ಕಡೆ ಹರಡ್ತಾ ಇದೆ. ಪವಿತ್ರತೆ ಕಿರಣಗಳು ಇಡೀ ಜಗತ್ತಿನ ಆತ್ಮಗಳಿಗೆ ತಲುಪ್ತಾ ಇದೆ. ಪ್ರತಿಯೊಬ್ಬರು ಪವಿತ್ರ ಆಗ್ತಾ ಇದ್ದಾರೆ. ಓಂ ಶಾಂತಿ. Thank you.